ಬೆಳಗ್ಗೆ ಒಂದು ನನಗೆ ವಾಟ್ಸಪ್ ಒಳಗೆ ಒಂದು ಮೆಸೇಜ್ ಬಂತು ಪಿ ಎಂ ಕಿಸಾನ್ ಒಂದು ಆ್ಯಪ್ ಬಂತು ಯಾರು ನಮ್ಮ ಹುಡುಗನ ನಂಬರ್ಲಿ ಬಂತು ಅದನ್ನು ಕಿಸಾನ್ ಪಿ ಎಮ್ ಕಿಸಾನ್ ಯೋಜನೆ ಅಂದ್ರೆ ಏನಾರು ಇರಬೇಕು ಅದನ್ನು ನಾನು ಪ್ರೆಸ್ ಮಾಡಿದೆ ಪ್ರೆಸ್ ಮಾಡಿದ ತಕ್ಷಣ ಅದು ಓಪನ್ ಆಗಿ ಅಲಾ ಅಲಾವ್ ಅದು ಕೇಳಕತ್ತು ಎಲ್ಲ ಅಲಾವ್ ಮಾಡ್ಕೋತ ಹೋದೆ ಮುಂದೊಂದು ಹದಿನೈದು ಇಪ್ಪತ್ತು ನಿಮಿಷನಾಗಿ ಇಡೀ ನನ್ನ ಮೊಬೈಲ್ ಪೂರಾ ಹೀಟ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡ್ತು ಯಾಕೆ ಇಟ್ಟಾಕಿ ಹಿಟ್ ಆಗತ್ತ ಏನಾಯ್ತು ಇದಕ್ಕೆ ಏನು ರಾತ್ರಿ ಚಾರ್ಜಿಗೆ ಒಳತನ ಹಚ್ಚಿ ಸಂಬಂಧಿಂಗಾಯ್ತು ಏನೋ ಅಂಥೇಳಿ ನೋಡಿ ನೋಡಕತ್ತೆ ನೂ ನೋಡೋಟಿಗೆ ಬಹುಶಃ ಒಂಬತ್ತು ಪರ್ಸೆಂಟೇಜಿಗೆ ಇಳೀತದು ಮತ್ತೊಂದು ಪವರ್ ಬ್ಯಾಂಕ್ ತೊಗೊಂಡು ಅದನ್ನು ಹಚ್ಕೊಂಡು ನೋಡ್ಬೇಕಂತ ಹೇಳಿ ಹೋಗುದ್ರಾಗ ಅದು ಒಟ್ಟು ಚಾರ್ಜ್ ಇರಲಿಲ್ಲ ಯಾಕಂದ್ರೆ ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ಗಿಂತ ಇಪ್ಪತ್ತು ಪರ್ಸೆಂಟ್ ಆಯ್ತಪ್ಪ ಅಂತಂದ್ರೆ ಮತ್ತೊಂದು ಎರಡು ಮೆಟ್ದಾಗ ಒಂಬತ್ತು ಎಂಟು ಆಗಕತ್ತು ಮತ್ತು ಏನಾಗಿರ್ಬೇಕು ಇದಕ್ಕೆ ಏನು ಮೊಬೈಲ್ ಇವಲ್ಲ ಹಾಳಾಗಿರ್ಬೇಕು ಏನು ಬ್ಯಾಟ್ರಿ ಹೋಗಿರ್ಬೇಕಿನ್ನ ಒಂದು ವರ್ಷ ಆಗಿಲ್ಲ ಅಂಥೇಳಿ ನಾ ಇವ ಶ್ಯಾಮ್ಸಂಗ್ ಸರ್ವಿಸ್ ಸ್ಟೇಷನ್ಗೆ ಹೋದೆ ಹೋದ ಕೂಡಲೇ ಅವರು ಇನ್ನೂ ಒಳಗೆ ಎಂಟ್ರಿ ಆಗೋದಕ್ಕೆ ಬರದಾರ ಏನು ರೀ ಇದು ಹಿಂಗೆ ಭಯಂಕರ ಹೀಟ್ ಆಗಕತ್ತದ ಮತ್ತು ಇದಕ್ಕೆ ಏನಾಗಿರೋ ಆಗ್ಯದ ಮತ್ತು ಬ್ಯಾಟ್ರಿಗೆ ಟ್ರೈನ್ ಹೋಗ್ಯದೇನು ನೋಡಿರಿ ಅನ್ನೋದಕ್ಕೆ ನೀವು ಯಾವುದಾದ್ರೆ ಎಕ್ಸ್ಟ್ರಾ ಆ್ಯಪ್ಗಳು ಡೌನ್ಲೋಡ್ ಮಾಡ್ಕೊಟ್ರೀನಿ ಸರ್ ಅದಕ್ಕೆ ಎಕ್ಸ್ಟ್ರಾ ಆ್ಯಪ್ ಅಂತೂ ನಾ ಯಾವ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಬರ್ದರ ಆದರೆ ಒಂದು ಪಿ ಇಲ್ಲ ರೀ ಪಿ ಎಮ್ ಕಿಸಾನ್ ಯೋಜನೆ ಅಥವಾ ಓ ಏನು ಚಲನ್ ಅಂಥೇಳಿ ಏನಾರು ಬಂದದೇನು ಇಲ್ಲ ಪಿ ಎಮ್ ಕಿಸಾನ್ ಯೋಜನೆ ಅಂಥೇಳಿ ಒಂದು ಬಂದಿತ್ತು ಅದನ್ನು ಏನು ಡೌನ್ಲೋಡ್ ಅದು ಏನು ಮಾಡಿಲ್ಲ ಅದು ಮ್ಯಾಪ್ ಪ್ರೆಸ್ ಮಾಡೀನಿ ಅದು ಅಲಾ ಅಲಾವ್ ಕೇಳ್ತೇನೆ ಹಾಂ ಕೇಳ್ತೀರಿ ಸರ್ ಇದು ನೀವು ಮುಂಜಾನೆ ಹಿಡಿದ್ರೆ ನಲ್ವತ್ತನೇದವ್ರು ಇಲ್ಲಿ ಬರೋದು ಅದು ಟೋಟಲಿ ನಿಮ್ಮ ಫೋನ್ ಹ್ಯಾಕ್ ಮಾಡ್ಯಾರ ಆಮೇಲೆ ನಿಮ್ಮ ಅಕೌಂಟ್ನಾಗ ಏನು ದುಡ್ಡು ಇರ್ತಾವೆ ಎಲ್ಲ ಖಾಲಿಯಾಗಿರ್ತಾವತ್ತಂದ ನೀವು ಭಾಳ ಜಲ್ದಿ ಬಂದಿರಿ ಅಂತಂದ ನಾನು ನಾ ನೋಡಿದೆ ನನ್ನ ಅಕೌಂಟ್ ಒಳಗೆ ಏನೂ ರೊಕ್ಕ ಹೋಗಿದ್ದಿಲ್ಲ ಅಲ್ಲಿ ಹಿಂದಾಗಡೆ ನಾ ಹೋಗಿ ನನ್ನ ಅಲ್ಲಿ ಮಂದಿ ಏನು ಬಂದಿದ್ರಲ್ಲ ಎಲ್ಲರೂ ಇಲ್ಲರಿ ನಮ್ಮ ರೊಕ್ಕ ಆಟ ತೊಂಬತ್ತು ಸಾವಿರ ಹೋಗ್ಯಾವು ನಲ್ವತ್ತು ಸಾವಿರ ಹೋಗ್ಯಾವು ಈಗ ಒಬ್ಬರಿಗೆ ಅದು ಏನಾಗತ್ತಂದ್ರೆ ಪಿ ಎಮ್ ಕಿಸಾನ್ ಆ್ಯಪ್ ಅಥವಾ ಆಲ್ಟಿಯೋ ಚಲನ್ ಅಂತೇಳಿ ಎರಡು ಆ್ಯಪ್ಗಳು ಬರ್ತಾವೆ ಈಗ ನನ್ನ ಮೊಬೈಲ್ ಬರ್ತಂದ್ರೆ ನನ್ನ ಮೊಬೈಲ್ ಒಳಗೆ ಮೂರು ಸಾವಿರ ಮಂದಿ ಕಾಂಟ್ಯಾಕ್ಟ್ಸ್ ಅದಾವೆ ಆ ನನ್ನ ಮೊಬೈಲ್ ಒಳಗೆ ನನಗೆ ಗೊತ್ತಿರ್ಲಾರ್ದಂಗೆ ಮೂರು ಸಾವಿರ ಅದು ಆಟೋಮೆಟಿಕ್ಲಿ ಸೆಂಡ್ ಆಗಿಬಿಡ್ತದೆ ಸೆಂಡ್ ಆದ ಅದನ್ನು ಈಗ ನಾ ಕಳ್ಸಿನ ಈಗ ನನ್ನ ಪಕ್ಷದವ್ ಕಳ್ಸಿನ ಪಿ ಎಂ ಕಿಸಾನ್ ಯೋಜನೆ ಏನೈತೆ ಮೂರು ಸಮನ್ ಪ್ರತಿಯೊಬ್ಬರು ಅದನ್ನ ಪ್ರೆಸ್ ಮಾಡೋರೆ ಪ್ರೆಸ್ ಮಾಡಿದ್ದು ಯಾರು ಜಲ್ದಿ ಹೋಗಿ ತಿಳ್ಕೊಂಡು ಹೋಗಿ ಅದನ್ನ ಡಿಲೀಟ್ ಮಾಡ್ಯಾರ ಉಳ್ದಾರ ಉಳ್ಕಿದ ಮಾತ್ರ ಎಲ್ಲ ರೊಕ್ಕಗಳು ಎಲ್ಲಾ ಸ್ವಚ್ಛ ಆಗ್ಯಾವು ಯಾರು ಯಾರ ಮೊಬೈಲ್ ಒಳಗೂ ರೊಕ್ಕ ಉಳಿದಿಲ್ಲ ಮತ್ತೆ ಟೋಟಲಿ ಅವ್ರದ್ದು ಡಾಟಾ ಇರ್ಬೋದು ಅವ್ರದ್ದು ಇಡೀ ಮೊಬೈಲ್ ಹ್ಯಾಕ್ ಮಾಡಿ ಆ ಇಡೀ ಮೊಬೈಲೇ ಪೂರ ಹೀಟ್ ಅಂದ್ರೆ ಏನು ಅದು ಕೈಯಾಗಿ ಹಿಡೋಕೆ ಸಾಧ್ಯ ಇಲ್ಲ ಹೀಟ್ ಆಗಕತ್ತಿತ್ತು ಅದು ಕಂಟಿನ್ಯೂ ಆ್ಯಪ್ ಏನೋ ಚಾಲೂ ಇರ್ತದಂತ ಅಂತ ಎಲ್ಲ ಪ್ರತಿಯೊಂದು ಡಾಟಾನೂ ಅಲ್ಲಿ ಇದು ಲೈವ್ ನನಗೆ ಆಗಿದ್ದು ಉದಾಹರಣೆ ತಮ್ಮೆಲ್ಲರಿಗೆ ಅಂತ ಹೇಳಿ ಇದು ಬೇರೆದವ್ರಿಗೆ ಆಗಬಾರ್ದು ಹೇಳಿ ಈಗ ನಮಗೆ ಕಳಿಸೋರು ಸಹಿತ ಅವರು ಉದ್ದೇಶಪೂರ್ವಕ ಕಳಿಸಿರೋಂಗ್ ಆಟೋಮೆಟಿಕ್ ಅದು ತಾನೇ ಬಂದ್ಬಿಡ್ತೈತಿ ಅವನು ಮೊಬೈಲ್ಗೆ ಬತ್ತಂದ್ರೆ ನನ್ನ ಕಾಂಟ್ಯಾಕ್ಟ್ನಾಗ ಎಷ್ಟು ಇರ್ತಾರಲ್ರಿ ಅಷ್ಟು ಮಂದಿಗೂ ಅದು ಸೆಂಡ್ ಆಗಿಬಿಡ್ತೈತಿ ಸೆಂಡ್ ಆದ ಕೂಡ ಪ್ರತಿಯೊಬ್ಬನೂ ಅದನ್ನು ಲಿಂಕ್ ಪ್ರೆಸ್ ಮಾಡ್ತಾನೆ ಅದಕ್ಕೆ ದಯವಿಟ್ಟು ಯಾರು ಎಷ್ಟು ಸಾಧ್ಯದ ಇದು ಮಾಹಿತಿ ತಮ್ಮ ತಮ್ಮ ಫೇಸ್ಬುಕ್ ಮುಖಾಂತರರಾಗಿರ್ಬೋದು ಇದು ಹೆಂಗೆ ಯಾವುದೇ ರೀತಿಯಿಂದ ಎಲ್ಲರೂ ಕೂತಲ್ಲಿ ದೋಸ್ತರಿಗೆ ಗೆಳೆಯರಿಗೆ ಪ್ರತಿಯೊಬ್ಬರಿಗೆ ಇದನ್ನು ಸುದ್ದಿ ಮುಟ್ಟಿಸ್ರಿ ಅಂತ ಹೇಳಿ ತಮ್ಮಲ್ಲಿ ಎಲ್ಲರಿಗೂ ಕಳ್ಕಳಿಯಿಂದ ಕೇಳ್ಕೊತೀನಿ ಯಾಕಂದರೆ ಇದು ಭಾಳಷ್ಟು ಮಂದಿ ಈಗ ಹಳ್ಳಿ ಜನರಿಗೆ ಭಾಳ ತೊಂದರೆ ಈಡಾಗ್ಯಾರೆ ಆಮೇಲೆ ಸಿಟ್ಯಾನ್ ಮಂದಿನೂ ಆಯಷ್ಟು ಮಂದಿ ಅದನ್ನು ಪ್ರೆಸ್ ಮಾಡ್ಯಾರೆ ನಾನು ಪ್ರೆಸ್ ಮಾಡಿದ್ದಕ್ಕೆ ಅದು ಈ ಪರಿ ಆಗಿ ಇವತ್ತು ಭಾಳ ಹೈರಾಣ ಆಗ್ಯದ ಅದಕ್ಕೆ ದಯವಿಟ್ಟು ಯಾರೂ ಕೂಡ ಅವು ಯಾವ ನಿಮ್ಮ ಅನ್ನೋನ ಇವು ಇವೇ ಇವೇನು ಏನು ಹೊಸವು ಬೆಳಿಗ್ಗೆ ಒಂದು ನನಗೆ ವಾಟ್ಸಪ್ ಒಳಗೆ ಒಂದು ಮೆಸೇಜ್ ಬಂತು ಪಿ ಎಮ್ ಕಿಸಾನ್ ಯೋಜನೆಯದು ಒಂದು ಆ್ಯಪ್ ಬಂತು ಯಾರು ನಮ್ಮ ಹುಡುಗನ ನಂಬರ್ಲಿ ಬಂತು ಅದನ್ನು ಕಿಸಾನ್ ಪಿ ಎಮ್ ಕಿಸಾನ್ ಯೋಜನೆ ಅಂದರೆ ಏನಾರು ಇರ್ಬೇಕಂತ ಅದನ್ನು ನಾನು ಪ್ರೆಸ್ ಮಾಡಿದೆ ಪ್ರೆಸ್ ಮಾಡಿದ ತಕ್ಷಣ ಅದು ಓಪನ್ ಆಗಿ ಅಲಾವ್ ಅಲಾವ್ ಅದು ಕೇಳೋಕತ್ತೋ ಎಲ್ಲ ಅಲಾ ಹೋದೆ ಮುಂದೊಂದು ಹದಿನೈದು ಇಪ್ಪತ್ತು ನಿಮಿಷನಾಗಿ ಇಡೀ ನನ್ನ ಮೊಬೈಲ್ ಪೂರಾ ಹೀಟ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡ್ತು ಯಾಕೆ ಇಟ್ಟಾಕಿ ಹೀಟ್ ಆಗತ್ತ ಏನಾಯ್ತು ಇದಕ್ಕೆ ಏನು ರಾತ್ರಿ ಚಾರ್ಜಿಗೆ ಒಳತನ ಹಚ್ಚಿ ಸಂಬಂಧಿಂಗಾಯಿತು ಏನೋ ಅಂಥೇಳಿ ನೋಡಿ ನೋಡಕೈತೆ ನೂ ನೋಡೋಟಿಗೆ ಬಹುಶಃ ಒಂಬತ್ತು ಪರ್ಸೆಂಟೇಜಿಗೆ ಇಳೀತದ ಮತ್ತೊಂದು ಪವರ್ ಬ್ಯಾಂಕ್ ತಗೊಂಡು ಅದನ್ನು ಹಚ್ಕೊಂಡು ನೋಡ್ಬೇಕಂತೇಳಿ ಹೋಗುದ್ರಾಗ ಅದು ಒಟ್ಟು ಚಾರ್ಜ್ ಆಗುತ್ತಾ ಇರಲಿಲ್ಲ ಯಾಕಂದ್ರೆ ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ಗಿಂತ ಇಪ್ಪತ್ತು ಪರ್ಸೆಂಟ್ ಆಯ್ತಪ್ಪ ಅಂತಂದ್ರೆ ಮತ್ತೊಂದು ಎರಡು ಮಂಟ್ದಾಗ ಒಂಬತ್ತು ಎಂಟು ಆಗತ್ತ ಮತ್ತು ಏನಾಗಿರ್ಬೇಕು ಇದಕ್ಕೆ ಏನು ಮೊಬೈಲ್ ಇವೆಲ್ಲ ಹಾಳಾಗಿರ್ಬೇಕು ಏನು ಬ್ಯಾಟ್ರಿ ಹೋಗಿರ್ಬೇಕು ಇನ್ನೂ ಒಂದು ವರ್ಷ ಆಗಿಲ್ಲ ಅಂತ ಹೇಳಿ ನಾ ಇವ ಸ್ಯಾಮ್ಸಂಗ್ ಸರ್ವಿಸ್ ಸ್ಟೇಷನ್ಗೆ ಹೋದೆ ಹೋದ ಕೂಡಲೇ ಅವರು ಇನ್ನೂ ಒಳಗೆ ಎಂಟ್ರಿ ಆಗೋದಕ್ಕೆ ಬರ್ದಾರ ಏನು ರೀ ಇದು ಹಿಂಗೆ ಭಯಂಕರ ಹೀಟ್ ಆಗಕತ್ತದ ಮತ್ತು ಇದಕ್ಕೆ ಏನಾಗಿರೋ ಆಗ್ಯದ ಮತ್ತು ಬ್ಯಾಟ್ರಿಗೆ ಟ್ರೈನ್ ಹೋಗ್ಯದೇನು ನೋಡಿರಿ ಅನ್ನೋದಕ್ಕೆ ನೀವು ಯಾವುದಾದ್ರೂ ಎಕ್ಸ್ಟ್ರಾ ಆ್ಯಪ್ಗಳು ಡೌನ್ಲೋಡ್ ಮಾಡ್ಕೊಂಡ್ರೀನಿ ಸರ್ ಅದಕ್ಕೆ ಎಕ್ಸ್ಟ್ರಾ ಆ್ಯಪ್ ಅಂತೂ ನಾ ಯಾವ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಬರ್ದಾರ ಆದರೆ ಒಂದು ಪಿ ಇಲ್ಲ ರೀ ಪಿ ಎಮ್ ಕಿಸಾನ್ ಯೋಜನೆ ಅಥವಾ ಓ ಏನು ಅಂತ ಹೇಳಿ ಏನಾರ ಬಂದದೇನು ಇಲ್ಲ ಪಿ ಎಮ್ ಕಿಸಾನ್ ಯೋಜನೆ ಹೇಳಿ ಒಂದು ಬಂದಿತ್ತು ಅದನ್ನು ಡೌನ್ಲೋಡ್ ಅದು ಏನು ಮಾಡಿಲ್ಲ ಅದು ಮ್ಯಾಪ್ ಪ್ರೆಸ್ ಮಾಡೀನಿ ಅದೆಲ್ಲ ಅಲಾವುದ ಕೇಳ್ತೇನೆ ಹಾಂ ಕೇಳ್ತಾರೆ ಸರ್ ಇದು ನೀವು ಮುಂಜಾನೆ ಹಿಡೋದು ನಲ್ವತ್ತನೇದವ್ರ ಇಲ್ಲಿ ಬರೋದು ಅದು ಟೋಟಲಿ ನಿಮ್ಮ ಫೋನ್ ಹ್ಯಾಕ್ ಮಾಡ್ಯಾರ ಆಮೇಲೆ ನಿಮ್ಮ ಅಕೌಂಟ್ನಾಗ ಏನು ದುಡ್ಡು ಇರ್ತಾವೆ ಎಲ್ಲ ಖಾಲಿಯಾಗಿರ್ತಾವೋ ತಂದ ನೀವು ಭಾಳ ಜಲ್ದಿ ಬಂದಿರಿ ಅಂತಂದ ನಾನು ನಾ ನೋಡಿದೆ ನನ್ನ ಅಕೌಂಟ್ ಒಳಗೆ ಏನೂ ರೊಕ್ಕ ಹೋಗಿದ್ದಿಲ್ಲ ಅಲ್ಲಿ ಹಿಂದಾಗಡೆ ನಾ ಹೋಗಿ ನನ್ನ ಜೋಡಿ ಅಲ್ಲಿ ಮಂದಿ ಏನು ಬಂದಿದ್ರಲ್ಲ ಅವ್ರೆಲ್ಲರೂ ಇಲ್ಲರಿ ನಮ್ಮ ರೊಕ್ಕ ಆಟ ತೊಂಬತ್ತು ಸಾವಿರ ಹೋಗ್ಯಾವು ನಲ್ವತ್ತು ಸಾವಿರ ಹೋಗ್ಯಾವು ಈಗ ಒಬ್ಬರಿಗೆ ಅದು ಏನಾಗತ್ತಂದ್ರೆ ಪಿ ಎಮ್ ಕಿಸಾನ್ ಆ್ಯಪ ಅಥವಾ ಆಲ್ಟಿಯೋ ಚಲನ್ ಅಂಥೇಳಿ ಎರಡು ಆ್ಯಪ್ಗಳು ಬರ್ತವೆ ಈಗ ನನ್ನ ಮೊಬೈಲ್ ಬತ್ತ ನನ್ನ ಮೊಬೈಲ್ ಒಳಗೆ ಮೂರು ಸಾವಿರ ಮಂದಿ ಕಾಂಟ್ಯಾಕ್ಟ್ಸ್ ಅದಾವೆ ಆ ನನ್ನ ಮೊಬೈಲ್ ಒಳಗೆ ಬತ್ತ ನನಗೆ ಗೊತ್ತಿರ್ಲಾರ್ದಂಗೆ ಮೂರು ಸಾವಿರ ಮಂದಿಗೆ ಅದು ಆಟೋಮೆಟಿಕ್ಲಿ ಸೆಂಡ್ ಆಗಿಬಿಡ್ತದೆ ಸೆಂಡ್ ಆದ್ಕೊಳೆ ಪ್ರತಿಯೊಬ್ಬನು ಅದನ್ನು ಈಗ ನಾ ಕಳ್ಸಿನ ಈಗ ನನ್ನ ಪಕ್ಷದವ್ರು ಕಳ್ಸಿನ ಪಿ ಎಂ ಕಿಸಾನ್ ಯೋಜನೆ ಏನೈತೆ ನೋಡು ಸಮನ್ ಪ್ರತಿಯೊಬ್ಬರು ಅದನ್ನ ಪ್ರೆಸ್ ಮಾಡೋರೆ ಪ್ರೆಸ್ ಮಾಡಿದ್ದು ಯಾರು ಜಲ್ದಿ ಹೋಗಿ ತಿಳ್ಕೊಂಡು ಹೋಗಿ ಅದನ್ನು ಡಿಲೀಟ್ ಮಾಡ್ಯಾರ ಉಳ್ದಾರೆ ಉಳ್ಕಿದ ಮಾತ್ರ ಎಲ್ಲ ರೊಕ್ಕಗಳು ಎಲ್ಲ ಸ್ವಚ್ಛ ಆಗ್ಯಾವು ಯಾರು ಯಾರು ಮೊಬೈಲ್ ರೊಕ್ಕ ಉಳಿದಿಲ್ಲ ಮತ್ತೆ ಟೋಟಲಿ ಅವ್ರದ್ದು ಡಾಟಾ ಇರ್ಬೋದು ಅವ್ರದು ಇಡೀ ಮೊಬೈಲ್ ಹ್ಯಾಕ್ ಮಾಡಿ ಆ ಇಡಿ ಮೊಬೈಲೇ ಪೂರಾ ಹೀಟ್ ಅಂದ್ರೆ ಏನು ಅದು ಕೈಯಾಗ ಹಿಡೋಕೆ ಸಾಧ್ಯ ಇರಲಿಲ್ಲ ರಕ್ಟ್ ಹೀಟ್ ಆಗಕತ್ತಿತ್ತು ಅದು ಕಂಟಿನ್ಯೂ ಆ್ಯಪ್ ಏನೋ ಚಾಲು ಇರ್ತದಂತ ನಮ್ದು ಎಲ್ಲ ಪ್ರತಿಯೊಂದು ಡಾಟಾನೂ ಅಲ್ಲಿ ಇದು ಲೈವ್ ನನಗೆ ಆಗಿದ್ದು ಉದಾಹರಣೆ ತಮ್ಮೆಲ್ಲರಿಗೆ ಅಂತ ಹೇಳಿ ಇದು ಬೇರೆದವ್ರಿಗೆ ಆಗಬಾರ್ದು ಅಂತ ಹೇಳಿ ಈಗ ನಮಗೆ ಕಳಿಸೋರು ಸಹಿತ ಅವರು ಉದ್ದೇಶಪೂರ್ವಕ ಕಳಿಸಿರೋಂಗಿಲ್ಲ ಆಟೋಮೆಟಿಕ್ ಅದು ತಾನೇ ಬಂದ್ಬಿಡ್ತೈತಿ ಅವನು ಮೊಬೈಲ್ಗೆ ಬತ್ತಂದ್ರೆ ನನ್ನ ಕಾಂಟ್ಯಾಕ್ಟ್ನಾಗ ಎಷ್ಟು ಮಂದಿಗೆ ಇರ್ತಾರಲ್ರಿ ಅಷ್ಟು ಮಂದಿಗೂ ಅದು ಸೆಂಡ್ ಆಗಿಬಿಡ್ತೈತಿ ಸೆಂಡ್ ಆದ ಕೂಡ ಪ್ರತಿಯೊಬ್ಬನು ಅದನ್ನು ಲಿಂಕ್ ಪ್ರೆಸ್ ಮಾಡ್ತಾನೆ ಅದಕ್ಕೆ ದಯವಿಟ್ಟು ಯಾರು ಎಷ್ಟು ಸಾಧ್ಯದ ಇದು ಮಾಹಿತಿ ತಮ್ಮ ತಮ್ಮ ಫೇಸ್ಬುಕ್ ಮುಖಾಂತರಾಗಿರ್ಬೋದು ಇದು ಹೆಂಗೆ ಯಾವುದೇ ರೀತಿಯಿಂದ ಎಲ್ಲರೂ ಕೂತಲ್ಲಿ ದೋಸ್ತರಿಗೆ ಗೆಳೆಯರಿಗೆ ಪ್ರತಿಯೊಬ್ಬರಿಗೆ ಇದನ್ನು ಸುದ್ದಿ ಮುಟ್ಟಿಸ್ರಿ ಅಂತೇಳಿ ತಮ್ಮಲ್ಲಿ ಎಲ್ಲರಿಗೂ ಕಳಕಳಿಯಿಂದ ಕೇಳ್ಕೊತೀನಿ ಯಾಕಂದರೆ ಇದು ಭಾಳಷ್ಟು ಮಂದಿ ಈಗ ಹಳ್ಳಿ ಜನರಿಗೆ ಭಾಳ ತೊಂದರೆಗೂ ಈಡಾಗ್ಯಾರ ಆಮೇಲೆ ಸಿಟ್ಯಾನ್ ಮಂದಿಯೂ ಆಯಷ್ಟು ಮಂದಿ ಅದನ್ನು ಪ್ರೆಸ್ ಮಾಡ್ಯಾರ ನಾನು ಪ್ರೆಸ್ ಮಾಡಿದ್ದಕ್ಕೆ ಅದು ಈ ಪರಿ ಆಗಿ ಇವತ್ತು ಭಾಳ ಹೈರಾಣ ಆಗ್ಯದ ಅದಕ್ಕೆ ದಯವಿಟ್ಟು ಯಾರೂ ಕೂಡ ಅವು ಯಾವ ನಿಮ್ಮ ಅನ್ನೋನ ಇವು ಇವೇ ಇವೇನು ಏನು ಹೊಸವು